ದಲಿತ ಸಿಎಂ ಆದರೆ ತಪ್ಪೇನು? ಬರೀ congress ಪಕ್ಷದಲ್ಲಿ ಅಲ್ಲ, ಎಲ್ಲ ಪಕ್ಷದಿಂದಲೂ ದಲಿತರು ಸಿಎಂ ಆಗಬೇಕೆಂದು ಸಣ್ಣ ಕೈಗಾರಿಕೆ ಮತ್ತು ಸಾರ್ವಜನಿಕ ಉದ್ದಿಮೆಗಳ ಸಚಿವ ಶರಣಬಸವ ದರ್ಶನಾಪುರ ಮತ್ತೊಮ್ಮೆ ದಲಿತ ಸಿಎಂ ಚರ್ಚೆಯನ್ನು ಮುನ್ನೆಲೆಗೆ ತಂದಿದ್ದಾರೆ. ಹುಬ್ಬಳ್ಳಿ ನಗರದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, congress ಪಕ್ಷ ಯಾವಾಗಲೂ ದಲಿತರಿಗೆ, ಅಲ್ಪಸಂಖ್ಯಾತರಿಗೆ ಶಕ್ತಿ ಕೊಡೋ ಕೆಲಸ ಮಾಡುತ್ತಿದೆ. ಈಗ ಸದ್ಯ ಮುಖ್ಯಮಂತ್ರಿ ಹುದ್ದೆ ಖಾಲಿ ಇಲ್ಲ. ದಲಿತ ಸಿಎಂ ಬಗ್ಗೆ ಹೈಕಮಾಂಡ್ ತೀರ್ಮಾನ ಮಾಡುತ್ತದೆ ಎಂದು ಹೇಳಿದರು. ಇನ್ನು ನೀವು ಸಿಎಂ ಅಭ್ಯರ್ಥಿನ ಎಂಬ ಪ್ರಶ್ನೆಗೆ ಪ್ರತಿಕ್ರಿಯಿಸಿದ ಅವರು, ಲಿಂಗಾಯತರು, ಒಕ್ಕಲಿಗರು ಅವರ ಸಮಾಜದ ಪರ ಕೇಳುತ್ತಾರೆ, ಅದರಲ್ಲಿ ತಪ್ಪೇನೂ ಇಲ್ಲ. ಮುಖ್ಯಮಂತ್ರಿ ಆಗಬೇಕು ಅನ್ನೋ ಆಸೆ ಎಲ್ಲರಿಗೂ ಇರುತ್ತದೆ ಎಂದರು.
ಈಗ ಅವರು ಹೈಕಮಾಂಡ್ ಕಳಿಸಿದ್ರೆ ಈಗಾಗಲೇ ಸುಮಾರು 7 ಹೆಸರು ಕ್ಲಿಯರ್ ಆಗ್ಯಾವ. ಇನ್ನೊಂದು 7-8 ಇನ್ನೊಂದು 2 ದಿನದಾಗ ಕ್ಲಿಯರ್ ಆಗ್ಬೋದು.
ಸರ್, ಈಗ ಯಾವ ಆಧಾರದ ಮೇಲೆ, ಯಾವ ಕ್ರೈಟೀರಿಯಾ ಆಧಾರದ ಮೇಲೆ ಟಿಕೆಟ್?
ಈ ವ್ಯಕ್ತಿನೂ ಇಂಪಾರ್ಟೆಂಟು. ಯಾಕಂದ್ರೆ ಒಂದು ಲೋಕಸಭಾ ಅಭ್ಯರ್ಥಿ ಆಗ್ಬೇಕಾದ್ರೆ ಅವ್ರದ್ದೆಲ್ಲ ರೀತಿಯ ಒಂದು ಕೆಲಸಗಾರರಾಗಿರ್ಬೇಕು ಮತ್ತು ಗೆದ್ದಿತಕ್ಕಂಥ ಇದಿರಬೇಕು. ಮತ್ತು ನಮ್ಮ ಬರ್ತಕ್ಕಂಥ 8 ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿ ಒಮ್ಮತದ ಮೂಡ್ತಕ್ಕಂಥ ಕೆಲಸ ಆಗ್ಬೇಕು. ಅದಾದ ಮಾತ್ರ ನಾವು ಅಭ್ಯರ್ಥಿಗಳನ್ನು ಫೈನಲ್ ಮಾಡಿ ಕಳಿಸ್ತಕ್ಕಂಥ ಕೆಲಸ ಆಗ್ಯದ.
ಸರ್, ಇನ್ನು ರಾಯಚೂರು ಲೋಕಸಭಾ ಟಿಕೆಟ್ ವಿಚಾರವಾಗಿ ಸಾಕಷ್ಟು ಚರ್ಚೆಗಳಾಗ್ತವೆ.
ರಾಯಚೂರ್ದಾಗ ಈಗಾಗಲೇ ನಾವೆಲ್ಲ ಕೂಡ ರಾಜ ವೆಂಕಟಪ್ಪ ನಾಯ್ಕ ಅವರು ಹೆಸರೆಲ್ಲ ಕೂಡ ಬಹುತೇಕ ಒಮ್ಮತದ ಅಭ್ಯರ್ಥಿ ರೀತಿಯಲ್ಲಿ ಹೇಳಿದ್ದೀವಿ. ಈಗ ಅವರು ನಿಧನ ಆದ ನಂತರ ಏನು ಹಾಕಿದಂಥ ಸಂದರ್ಭದಲ್ಲಿ ಈಗ ಬಸನಗೌಡ ದದ್ದಲ್ ಅವರಿದ್ದಾರೆ ಶಾಸಕರು, ರವಿ ಪಾಟೀಲ್ ಅವರೊಬ್ಬರು ಇದ್ದಾರೆ, ರಾಜ ಅಂಬರೀಷ್ ನಾಯಕ್ ಅವರಿದ್ದಾರೆ, ಇದು ರಾಯಪ್ಪ ನಾಯಕ್ ಅವರಿದ್ದಾರೆ, ಆಮೇಲೆ ದೇವಣ್ಣ ನಾಯಕ್ ಅವರಿದ್ದಾರೆ ಮತ್ತು ಕುಮಾರ್ ನಾಯಕ್ ಅವರು ರಿಟೈರ್ಡ್ ಪ್ರಿನ್ಸಿಪಲ್ ಸೆಕ್ರೆಟರಿ ಅವರು ಕೂಡ ಹಾಕಿದ್ದಾರೆ. 4 ಜನದಲ್ಲಿ ಸುಮಾರು 3 ಹೆಸರು ನಾವೆಲ್ಲ ಕೂಡ ಚರ್ಚೆ ಮಾಡಿಕೊಟ್ಟಿದ್ದೀವಿ. ಆದಷ್ಟು ಬೇಗ ಅದನ್ನು ಕೂಡ ಇನ್ನೊಂದು ವಾರದಲ್ಲಿ ತೀರ್ಮಾನ ಆಗ್ತದೆ.